ಸ್ನೇಹ ಅಂದರೆ ದೂರದಲ್ಲಿದ್ದರೂ ಹೃದಯದಲ್ಲಿ ಹತ್ತಿರ ಆಗೋದು. ಸ್ನೇಹಿತರು ಜೀವನದ ಪಯಣದಲ್ಲಿ ನೆರಳಿನ ಹಾಗೆ. ನಂಬಿಕೆಯಿಂದ ಕಟ್ಟಿದ ಸ್ನೇಹ ಕಲ್ಲಿನಂತೆ ಅಚಲ. ದುಃಖದಲ್ಲಿಯೂ ಸುಖದಲ್ಲಿಯೂ ನಿನ್ನ ಜೊತೆ ನಿಂತವನೇ ನಿಜವಾದ ಸ್ನೇಹಿತ. ಹಣದಿಂದ ಖರೀದಿಸಲಾಗದ ಅಮೂಲ್ಯ ಸಂಪತ್ತು ಅಂದರೆ ಸ್ನೇಹ. ಒಳ್ಳೆಯ ಸ್ನೇಹಿತನ ಜೊತೆಗೆ ಕಳೆಯುವ ಕ್ಷಣಗಳು ಜೀವನದ ಅಮೂಲ್ಯ ನೆನಪುಗಳು. ಸ್ನೇಹ ಎಂಬುದು ಹೃದಯದಿಂದ ಹುಟ್ಟುವ ಬಾಂಧವ್ಯ. ನಿಜವಾದ ಸ್ನೇಹಿತನು ಕನ್ನಡಿಯಂತೆ ನಿನ್ನ ದೋಷವನ್ನೂ ಕೂಡ ಆತ ತೋರಿಸುತ್ತಾನೆ. ಸ್ನೇಹ ಕಡಿದು ಹೋಗದ ನಂಟು, ಸಮಯ ಕಳೆದರೂ ಕಡಿಮೆಯಾಗದ ಮೌಲ್ಯ. ನೀನೇ ಬಿಟ್ಟರೂ ನಿನ್ನ ನೆನಪನ್ನು ಬಿಡದೆ ಜೊತೆಗಿಟ್ಟುಕೊಳ್ಳುವವನೇ ನಿಜವಾದ ಸ್ನೇಹಿತ. ನಿಜವಾದ ಸ್ನೇಹಿತನು ನಿನ್ನ ಬಲವನ್ನಷ್ಟೇ ಅಲ್ಲ, ನಿನ್ನ ದೌರ್ಬಲ್ಯವನ್ನೂ ಕೂಡ ಸ್ವೀಕರಿಸುತ್ತಾನೆ. ಸ್ನೇಹದ ಬಾಂಧವ್ಯದಲ್ಲಿ ಅಂತರವಿಲ್ಲ, ಅಳತೆ ಇಲ್ಲ, ಅದು ಹೃದಯದ ಹಾರಾಟ. ಒಳ್ಳೆಯ ಸ್ನೇಹಿತರು ನಿನ್ನ ನಗು ಹಿಂದಿರುವ ಕಣ್ಣೀರನ್ನು ಗುರುತಿಸುತ್ತಾರೆ. ಜೀವನದ ಪುಸ್ತಕದಲ್ಲಿ ಸ್ನೇಹವೇ ಅತ್ಯಂತ ಸುಂದರ ಅಧ್ಯಾಯ. ಸ್ನೇಹ ಅಂದರೆ ಸಮಯ ಕಳೆಯುವುದಲ್ಲ, ಹೃದಯ ಹಂಚಿಕೊಳ್ಳುವುದು, ನಿನ್ನ ಮೌನವನ್ನು ಕೇಳಿ ಅರ್ಥ ಮಾಡಿಕೊಳ್ಳುವುದು. ಸ್ನೇಹ ಅನ್ನುವುದು ಹೃದಯದಿಂದ ಬರೆದಂತಹ ಒಂದು ಕಾವ್ಯ. ಸಂಕಷ್ಟದಲ್ಲಿ ಕೈ ಹಿಡಿಯುವವನೇ ಶಾಶ್ವತ ಸ್ನೇಹಿತ. ಸ್ನೇಹ ಅಂದರೆ ಎರಡು ಹೃದಯಗಳನ್ನು ಸೇರಿಸುವ ಸೇತುವೆ.